Cholesterol ಒಂದು ಜಿಗುಟಾದ ವಸ್ತು, ಅಂದ್ರೆ ವ್ಯಾಕ್ಸಿ ಸಸ್ಟೈನ್ಸ್. 80% Cholesterol ನಮ್ಮ ಲಿವರ್ನಿಂದ ಉತ್ಪತ್ತಿ ಆದ್ರೆ, ಅಂದ್ರೆ ಲಿವರು 80% ಕೊಲೆಸ್ಟ್ರಾಲ್ನ ಉತ್ಪತ್ತಿ ಮಾಡುತ್ತೆ. ಇನ್ನು 20% Cholesterol ಪ್ರತಿದಿನ ನಾವು ಸೇವಿಸೋ ಆಹಾರದಿಂದ ಉತ್ಪತ್ತಿಯಾಗುತ್ತೆ. ಈ 80% ಕೊಲೆಸ್ಟ್ರಾಲ್ನ ನಾವು ಹುಟ್ಟಿದ ದಿನದಿಂದ ಸಾಯೋವರೆಗೂ ನಮ್ಮ ಲಿವರು ಕಂಟಿನ್ಯೂಸ್ ಆಗಿ ಉತ್ಪತ್ತಿ ಮಾಡ್ತಾನೆ ಇರುತ್ತೆ. ಪ್ರಪಂಚದಲ್ಲಿ ಇತ್ತೀಚೆಗೆ ಹಾರ್ಟ್ ಅಟ್ಯಾಕು ಜಾಸ್ತಿ ಆಗ್ತದೆ. ಅದರಲ್ಲೂ ತುಂಬ ಚಿಕ್ಕ ವಯಸ್ಸಿನವರೇ ಸಹ ನಿಂತಲ್ಲೇ ಮತ್ತೆ ಕೂತ ಜಾಗದಲ್ಲೇ ಕುಸಿದು ಬೀಳೋದು ತುಂಬ ಜಾಸ್ತಿ ಆಗ್ತಾ ಇದೆ. ಇದನ್ನ ನಾವು ಕಾರ್ಡಿಯಾಕ್ ಅರೆಸ್ಟ್ ಅಂತ ಕರಿತೀವಿ. ಈ ಹೃದಯಾಘಾತ ಇತ್ತೀಚೆಗೆ ಜಾಸ್ತಿ ಆಗಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋದಾದ್ರೆ, TV, mobile ಮತ್ತು ಅತಿಯಾದಂತಹ ಲ್ಯಾಪ್ಟಾಪ್ನ ಬಳಸುವಂಥದ್ದು, ಮತ್ತು ನಮ್ಮ ದೇಹನ ನಾವು ಸರಿಯಾಗಿ ಆರೈಕೆ ಮಾಡ್ಕೊಳ್ದೇ ಇರುವಂಥದ್ದು, ಚಟುವಟಿಕೆಯಿಂದ ಇಲ್ಲದೆ ಇರುವಂಥದ್ದು, ಮತ್ತು ಬಾಂಧವ್ಯ ಸರಿ ಇಲ್ಲದೆ ಇರುವಂಥದ್ದು, ಇದೆಲ್ಲವೂ ಕೂಡ ನಮ್ಮ ದೇಹದಲ್ಲಿ Cholesterol ಜಾಸ್ತಿಯಾಗಿ ಹಾರ್ಟ್ ಅಟ್ಯಾಕ್ಗೆ ಕಾರಣವಾಗುವಂಥ ಒಂದು ಅಂಶ ಆಗಿದೆ. ನಾವು ಏನಕ್ಕೆ ಡಯಟ್ನ ಫಾಲೋ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಯೋಗ ಪ್ರಾಣಾಯಾಮನ ಮಾಡಬೇಕು, ಮತ್ತು ಯಾವ ರೀತಿ ನಾವು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು, Cholesterol ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ಯಾಕೆ ನಾವು ಇದನ್ನೆಲ್ಲ ಮಾಡಬೇಕು ಅಂತ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ತಿಳ್ಕೊಬೋದು. Cholesterol ನಮ್ಮ ದೇಹಕ್ಕೆ ಏನಕ್ಕೆ ಬೇಕು, ಅದ್ರ ಉಪಯೋಗ ಏನು ಅಂತ ತಿಳ್ಕೊಳ್ಳೋದಾದ್ರೆ, Cholesterol ನಮ್ಮ ದೇಹದಲ್ಲಿ ಪಿತ್ತಕೋಶದಿಂದ ಪಿತ್ತ ಸರಿಯಾಗಿ ಉತ್ಪಾದನೆ ಮಾಡೋಕ್ಕೆ Cholesterol ನಮ್ಮ ದೇಹಕ್ಕೆ ಬೇಕು. ಇನ್ನು ಇದು ನಮ್ಮ ದೇಹದಲ್ಲಿ ವಿಟಮಿನ್ಗಳ ಅಂದ್ರೆ A, B, C, D, K ಇವು ನಮ್ಮ ದೇಹದಲ್ಲಿ ಸೇರುವಂತೆ ಮತ್ತು ನಮ್ಮ ದೇಹದಲ್ಲಿ ಸರಿಯಾಗಿ ಕೆಲಸ ನಿರ್ವಹಿಸುವಂತೆ ಮಾಡೋದಕ್ಕೂ ಕೂಡ Cholesterol ನಮ್ಮ ದೇಹಕ್ಕೆ ಬೇಕು. ಮತ್ತೆ Cholesterol ನಮಗೆ ವಿಟಮಿನ್ಗಳ ಸರಿಯಾದ ಉತ್ಪಾದನೆ ಮತ್ತೆ ಯಾವ ಜೀವಕೋಶಗಳಿಗೆ ಎಷ್ಟು ವಿಟಮಿನ್ಗಳನ್ನ ಸೇರಿಸ್ಬೇಕು ಅಂತ ನಿರ್ಧರಿಸಿ ಆ ವಿಟಮಿನ್ಗಳನ್ನ ಜೀವಕೋಶಗಳಿಗೆ ಸೇರಿಸೋ ಕೆಲಸವನ್ನು ಕೂಡ Cholesterol ನಮ್ಗೆ ನಮ್ಮ ದೇಹದಲ್ಲಿ ಮಾಡುತ್ತೆ. ಮತ್ತೆ ನಮ್ಮ ದೇಹ ಸರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂದ್ರೆ ನಮಗೆ ಹಾರ್ಮೋನ್ ಬೇಕು. ಈಗ ಮಕ್ಕಳ ಬೆಳವಣಿಗೆಗೆ ಬೇಕಾಗುವಂತಹ growth hormone, cortisol, testosterone, thyroid hormone, progesterone, oestrogen, ಈ ಎಲ್ಲ ಹಾರ್ಮೋನುಗಳ ಉತ್ಪಾದನೆಗೆ ನಮ್ಮ ದೇಹಕ್ಕೆ Cholesterol ಬೇಕೇ ಬೇಕು. ಈಗ ನೀವೇ ಯೋಚನೆ ಮಾಡಿ, Cholesterol ನಮ್ಮ ದೇಹಕ್ಕೆ ಎಷ್ಟು ಇಂಪಾರ್ಟೆಂಟ್ ಅಂತ. Cholesterol ಏನಾದರೂ ಇಲ್ಲದೆ ಹೋಗಿದ್ದಿದ್ರೆ ನಮ್ಮ ದೇಹ ಯಾವ ಕಂಡೀಷನ್ ಅಲ್ಲಿ ಇರ್ತಾ ಇತ್ತು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇನ್ನ ನರುಶಿತ್ ಪ್ರೊಡಕ್ಷನ್, ನಮ್ಮ ದೇಹದಲ್ಲಿ ನರಗಳಿರುತ್ತಲ್ಲ, ಅದ್ರ ಹೊದಿಕೆಗೂ ಕೂಡ Cholesterol ಬೇಕು. ಹೀಗೆ Cholesterol ನಮ್ಮ ದೇಹದಲ್ಲಿ ಅನೇಕ ಕೆಲಸಗಳನ್ನ ನಿರ್ವಹಿಸುತ್ತೆ. Cholesterol ನಮ್ಮ ಲಿವರ್ನ ಹೆಪಟೋಸೈಟ್ ಸೆಲ್ನಿಂದ ಉತ್ಪತ್ತಿಯಾಗುತ್ತೆ. Cholesterol ಹೇಗೆ ಉತ್ಪತ್ತಿಯಾಗುತ್ತಪ್ಪ ಅಂದ್ರೆ, ನಾರ್ಮಲ್ ಕಂಡೀಷನ್ ನಲ್ಲಿ ಲಿವರ್ ಉತ್ಪತ್ತಿ ಮಾಡಿದ ಕೊಲೆಸ್ಟ್ರಾಲ್ನ ಬ್ಲಡ್ ಬ್ರೈನ್ ಬ್ಯಾರಿಯರು ಕ್ಯಾರಿ ಮಾಡಲ್ಲ. ಮೆದುಳಿನಲ್ಲಿ ಆಸ್ಟ್ರೋಸೈಟ್ ಎಂಬ ಜೀವಕೋಶಗಳು ಕೊಲೆಸ್ಟ್ರಾಲ್ನ ಉತ್ಪತ್ತಿ ಮಾಡಿ ಮೆದುಳಿಗೆ ಸಪ್ಲೈ ಮಾಡುತ್ತೆ. 68 kg ತೂಕ ಇರುವ ವ್ಯಕ್ತಿ ಒಂದ್ ದಿನಕ್ಕೆ 1 ಗ್ರಾಮ್ ಕೊಲೆಸ್ಟ್ರಾಲು ಒಬ್ಬ ವ್ಯಕ್ತಿಯ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ. ಇನ್ನು 60 kg ತೂಕವಿರುವ ವ್ಯಕ್ತಿಯ ದೇಹದಲ್ಲಿ ಟೋಟಲ್ ಆಗಿ 35 ಗ್ರಾಮ್ನಷ್ಟು ಕೊಲೆಸ್ಟ್ರಾಲ್ ಇರುತ್ತೆ. ನಮ್ಮ ದೈನಂದಿನ ಆಹಾರದಿಂದ 307 mg ಯಷ್ಟು ಕೊಲೆಸ್ಟ್ರಾಲ್ ಪ್ರತಿದಿನ ನಮ್ಮ ದೇಹ ಸೇರುತ್ತೆ. ಆವಾಗ ಲಿವರ್ ಉತ್ಪತ್ತಿ ಮಾಡುವ 307 mg cholesterol ಕಡಿಮೆ ಆಗುತ್ತೆ. ಇದು ಇಂಪಾರ್ಟೆಂಟು. ಹೇಗೆ ಅಂದ್ರೆ ಲಿವರು ಮತ್ತೆ ನಮ್ಮ ಆಹಾರ ಎರಡರಲ್ಲೂ ಕೂಡ ಕೊಲೆಸ್ಟ್ರಾಲ್ ಬ್ಯಾಲೆನ್ಸ್ ಮಾಡುತ್ತೆ. ಇದು ಯಾವಾಗ ಅಂದ್ರೆ ನಾರ್ಮಲ್ ಕಂಡೀಷನ್ ನಲ್ಲಿ. ಈ ಪಾಯಿಂಟು ಇಂಪಾರ್ಟೆಂಟು. ನೆಕ್ಸ್ಟು ಕೊಲೆಸ್ಟ್ರಾಲ್ ಅಲ್ಲಿ ಯಾವ್ಯಾವ ರೀತಿ ಕೊಲೆಸ್ಟ್ರಾಲ್ ಇರುತ್ತೆ ಅಂದ್ರೆ total cholesterol, triglycerides, HDL cholesterol, LDL cholesterol, VLDL cholesterol. Total cholesterol ಅಂದ್ರೆ ನಮ್ಮ ದೇಹದಲ್ಲಿರುವ ಒಟ್ಟು cholesterol. Triglycerides, HDL cholesterol, LDL cholesterol, VLDL cholesterol ಇದನ್ನೆಲ್ಲ ಸೇರಿಸಿ ನಾವು total cholesterol ಅಂತ ಕರಿತೀವಿ. ಇದು ರಕ್ತನಾಳಗಳ ಗೋಡೆಗೆ ಎಂಟ್ರಾಗಿ ಅಥೆರೋಸ್ಕ್ಲಿರೋಸಿಸ್ ನ ಫಾರ್ಮ್ ಮಾಡಿ ಆ ರಕ್ತನಾಳಗಳು ಗಟ್ಟಿಯಾಗಿ ರಿಲ್ಯಾಕ್ಸ್ ಆಗದೆ ಇರೋ ರೀತಿ ಮಾಡುತ್ತೆ. ಕೈಕಾಲಿನ ರಕ್ತನಾಳಗಳಿಗಾದ್ರೆ ಪೆರಿಫೆರಲ್ ಆರ್ಟರಿ ಡಿಸೀಸ್ ನ ಉಂಟು ಮಾಡುತ್ತೆ. ಕೆರೋಟಿಡ್ ಆರ್ಟರಿಗೆ ಆದ್ರೆ ಸ್ಟ್ರೋಕ್ ಆಗುತ್ತೆ. ಇದ್ರ ಪ್ರಮಾಣ ಎಷ್ಟಿರ್ಬೇಕಪ್ಪ ಅಂದ್ರೆ ಇದು ನಮ್ಮ ರಕ್ತದಲ್ಲಿ 200ಕ್ಕಿಂತ ಕಡಿಮೆ ಇದ್ರೆ ನಾರ್ಮಲ್ಲು, 200ರಿಂದ 239 ಇದ್ರೆ ಅಟ್ ರಿಸ್ಕು, 240ಕ್ಕಿಂತ ಜಾಸ್ತಿ ಇದ್ರೆ ಡೇಂಜರಸ್ಸು. ಇನ್ನು ಟ್ರೈಗ್ಲಿಸರೈಡ್ಸು, ಇದು ನಮ್ಮ ರಕ್ತದಲ್ಲಿರುವ ಕೊಬ್ಬಿನ ಅಂಶ. ಇದು ನಮ್ಮ ದೇಹದ ಶಕ್ತಿ ಮತ್ತು ಒಳ್ಳೆಯ ಆರೋಗ್ಯಕ್ಕೆ ಬೇಕೇ ಬೇಕು. ಇದು ಲಿಮಿಟ್ಸ್ ಅಲ್ಲಿ ಇದ್ರೆ ಏನೂ ತೊಂದರೆ ಆಗಲ್ಲ. ಆದ್ರೆ ಟ್ರೈಗ್ಲಿಸರೈಡ್ಸ್ ನಮ್ಮ ದೇಹದಲ್ಲಿ ಜಾಸ್ತಿ ಆದ್ರೆ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸ್ಟ್ರೋಕ್ ಆಗುತ್ತೆ, ಮತ್ತೆ ಥೈರಾಯ್ಡ್ ಪ್ರಾಬ್ಲಮ್ ಆಗುತ್ತೆ, ಡಯಾಬಿಟಿಸು ಕಂಟ್ರೋಲ್ಗೆ ಬರಲ್ಲ. ಟ್ರೈಗ್ಲಿಸರೈಡ್ಸು ನಮ್ಮ ದೇಹಕ್ಕೆ ಇಂಪಾರ್ಟೆಂಟ್ ಎನರ್ಜಿ ಪ್ರೊವೈಡರು. ಇದು ನಮ್ಮ ದೇಹಕ್ಕೆ ಎರಡು ರೀತಿ ಸಪ್ಲೈ ಆಗುತ್ತೆ. ಒಂದು ಲಿವರ್ನಿಂದ, ಇನ್ನೊಂದು ಪ್ರತಿದಿನ ನಾವು ಸೇವಿಸೋ ಆಹಾರದಿಂದ. ಟ್ರೈಗ್ಲಿಸರೈಡ್ಸು ನಮ್ಮ ದೇಹದಲ್ಲಿ ಜಾಸ್ತಿ ಇದ್ರೆ HDL ಪ್ರಮಾಣ ಅಂದ್ರೆ ಹೈ ಡೆನ್ಸಿಟಿ ಲೈಪೋಪ್ರೋಟೀನ್ ಪ್ರಮಾಣ ಕಡಿಮೆ ಇರುತ್ತೆ. ಇನ್ನ HDL cholesterol, HDL ಅಂದ್ರೆ ಹೈ ಡೆನ್ಸಿಟಿ ಲೈಪೋಪ್ರೋಟೀನ್ ಅಂತ, ಇದನ್ನ ಗುಡ್ ಕೊಲೆಸ್ಟ್ರಾಲ್ ಅಂತಾನೂ ಕೂಡ ಕರಿತೀವಿ. HDL cholesterol ನಮ್ಮ ದೇಹದ ಆರೋಗ್ಯಕ್ಕೆ ಬೇಕೇ ಬೇಕು. ಇದು ನಮ್ಮ ದೇಹದಲ್ಲಿ ಮೆದುಳಿನ ಆರೋಗ್ಯನ ಕಾಪಾಡುತ್ತೆ, ಮತ್ತೆ ಹಾರ್ಮೋನ್ಗಳನ್ನ ಉತ್ಪತ್ತಿ ಮಾಡುತ್ತೆ, ಜೀವಕೋಶಗಳನ್ನ ಆರೋಗ್ಯವಾಗಿರುವಂತೆ ನೋಡ್ಕೊಳ್ಳುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ HDL cholesterol ಬೇಕೇ ಬೇಕು. HDL cholesterol ಏನಾದ್ರೂ ನಮ್ಮ ದೇಹದಲ್ಲಿ ಕಡಿಮೆ ಆದ್ರೆ ನಮ್ಗೆ ಡಿಪ್ರೆಷನ್ ಆಗುತ್ತೆ, ಮತ್ತೆ ಜ್ಞಾಪಕ ಶಕ್ತಿ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಗೆ HDL cholesterol ಕೂಡ ನಮ್ ದೇಹಕ್ಕೆ ಬಹಳ ಇಂಪಾರ್ಟೆಂಟ್. HDL ನಮ್ ದೇಹದಲ್ಲಿ ಏನ್ ಕೆಲಸ ಮಾಡುತ್ತೆ ಅಂದ್ರೆ, ನಮ್ ರಕ್ತದಲ್ಲಿರುವ LDL ಕೊಲೆಸ್ಟ್ರಾಲ್ನ ಲಿವರ್ಗೆ ತಗೊಂಡೋಗಿ ಅಲ್ಲಿ ಅದನ್ನ ಫಿಲ್ಟರ್ ಮಾಡಿ ಮತ್ತೆ ಲಿವರ್ನಲ್ಲಿ ಬ್ರೇಕ್ ಡೌನ್ ಮಾಡುತ್ತೆ. ಹಾಗಾಗಿ ನಮ್ ದೇಹಕ್ಕೆ HDL cholesterol ಕೂಡ ಬೇಕು. ಇದರಿಂದ ನಮ್ ದೇಹದಲ್ಲಿ LDL cholesterol ಜಾಸ್ತಿ ಆಗಲ್ಲ. Next LDL cholesterol, low density lipoprotein ಅಂತ ಕರಿತೀವಿ ಇದನ್ನ. ಇದು ನಮ್ ದೇಹದಲ್ಲಿ ಏನ್ ಕೆಲಸ ಮಾಡುತ್ತೆ ಅಂದ್ರೆ, ನಮ್ ಲಿವರ್ನಿಂದ ಕೊಲೆಸ್ಟ್ರಾಲ್ನ ದೇಹದ ಎಲ್ಲ ಜೀವಕೋಶಗಳಿಗೆ ಶಕ್ತಿ ನೀಡೋದಕ್ಕೆ ತೆಗೆದುಕೊಂಡು ಹೋಗುತ್ತೆ. ಅಂದ್ರೆ ಟ್ರಾನ್ಸ್ಪೋರ್ಟ್ ಮಾಡುವಂತ ಕೆಲಸನ ಈ LDL cholesterol ಮಾಡುತ್ತೆ. LDL cholesterol ನಮ್ ದೇಹದಲ್ಲಿ ಜಾಸ್ತಿ ಆದ್ರೆ ಏನಾಗುತ್ತೆ ಅಂದ್ರೆ, ಈ LDL cholesterol ಹೆಚ್ಚು ಹೆಚ್ಚು ಕೊಲೆಸ್ಟ್ರಾಲ್ನ ನಮ್ ದೇಹದ ಎಲ್ಲಾ ಭಾಗಗಳಿಗೂ ಸಾಗಿಸೋ ಕೆಲಸ ಮಾಡುತ್ತೆ. ಆಗ ಜೀವಕೋಶಗಳು ತಮ್ಮ ಶಕ್ತಿ ಉತ್ಪಾದನೆಗೆ ಎಷ್ಟು ಕೊಲೆಸ್ಟ್ರಾಲ್ ಬೇಕೋ ಅಷ್ಟು ಕೊಲೆಸ್ಟ್ರಾಲ್ನ ಮಾತ್ರ ಉಪಯೋಗಿಸ್ಕೊಳ್ತವೆ. ಇನ್ನು ಉಳಿದ ಕೊಲೆಸ್ಟ್ರಾಲ್ ನಮ್ಮ ರಕ್ತದಲ್ಲಿ ಸೇರ್ಕೊಂಡಿರುತ್ತೆ. ಹೀಗೆ ಜಾಸ್ತಿ ಆದ LDL cholesterol ಏನಾದ್ರೂ ಆಕ್ಸಿಡೈಸ್ಡ್ ಆದ್ರೆ ಅದು ರಕ್ತನಾಳಗಳ ಗೋಡೆಗೆ ಎಂಟ್ರಾಗಿ ಪ್ಲಾಕ್ ಫಾರ್ಮೇಶನ್ ಆಗುತ್ತೆ. ಹೀಗೆ ಪ್ಲಾಕ್ ಫಾರ್ಮೇಶನ್ ಆಗ್ತಾ ಆಗ್ತಾ ಅದು ಅಥೆರೋಸ್ಕ್ಲಿರೋಸಿಸ್ ಆಗಿ ರಕ್ತನಾಳದ ಗೋಡೆ ದಪ್ಪ ಆದಂತೆ ಅದು ರಕ್ತನಾಳವನ್ನು ಬ್ಲಾಕ್ ಮಾಡುತ್ತೆ. ಈ ಬ್ಲಾಕ್ 100% ಮುಚ್ಕೊಂಡ್ರೆ ಅದರಿಂದ ಮುಂದಕ್ಕೆ ರಕ್ತ ಸಂಚಾರ ಆಗಲ್ಲ, ಆವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇನ್ನು VLDL cholesterol, ಇದನ್ನ ವೆರಿ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಅಂತ ಕರೀತಾರೆ. ಮೊದಲೇ ಹೇಳಿದ್ನಲ್ಲ ನಾನು LDL cholesterol low density lipoprotein ಅಂತ, ಹಾಗೆ ಇದು ಅದಕ್ಕಿಂತ ತುಂಬಾ ಕಡಿಮೆ ಇರುವಂತಹ ಲೈಪೋಪ್ರೋಟೀನು. ಇದು ನಮ್ಮ ದೇಹದ ಜೀವಕೋಶಗಳಿಗೆ ಲಿವರ್ನಿಂದ triglycerides ಮತ್ತೆ ಕೊಲೆಸ್ಟ್ರಾಲ್ನ ತೆಗೆದುಕೊಂಡು ಹೋಗಿ ಟ್ರಾನ್ಸ್ಪೋರ್ಟ್ ಮಾಡುತ್ತೆ. ಇದೇನಾದ್ರೂ ನಮ್ಮ ದೇಹದಲ್ಲಿ ಜಾಸ್ತಿ ಆದ್ರೆ ನಮ್ಮ ದೇಹದ ರಕ್ತನಾಳಗಳಲ್ಲಿ ಪ್ಲಾಕ್ ಫಾರ್ಮೇಶನ್ ಆಗಿ ಅಥೆರೋಸ್ಕ್ಲಿರೋಸಿಸ್ ಡೆಪಾಸಿಟ್ ಆಗುತ್ತೆ. ಇದರಿಂದ ಹೃದಯದ ಕಾಯಿಲೆ ಬರುತ್ತೆ. VLDL ಪ್ರಮಾಣ ನಮ್ಮ ದೇಹದಲ್ಲಿ 40 mg per dL ಇದ್ರೆ ಅದು ನಾರ್ಮಲ್ಲು, ಅದಕ್ಕಿಂತ ಜಾಸ್ತಿ ಇದ್ರೆ ಅದು ರಿಸ್ಕು. ಈ VLDL cholesterol ಪ್ರಮಾಣನ ಹೇಗೆ ನಾವು ಕಂಡುಹಿಡಿಯೋದಪ್ಪ ಅಂತಂದ್ರೆ, triglycerides ನ 5ರಿಂದ ಡಿವೈಡೆಡ್ ಮಾಡಿದ್ರೆ ಬರುವಂತಹ ಪ್ರಮಾಣನೇ VLDL cholesterol. ಇನ್ನು ಕೊಲೆಸ್ಟ್ರಾಲ್ ನಮ್ಮ ದೇಹದಲ್ಲಿ ಜಾಸ್ತಿ ಆಗೋಕೆ ಕಾರಣ ಏನು ಅಂತ ತಿಳ್ಕೊಳ್ಳೋದಾದ್ರೆ ಅನುವಂಶೀಯತೆ. ಈಗ ತಂದೆ ತಾಯಿಗಳಿಗೆ ಕೊಲೆಸ್ಟ್ರಾಲ್ ಇದ್ರೆ ಮಕ್ಳಿಗೂ ಕೂಡ ಕೊಲೆಸ್ಟ್ರಾಲ್ ಬರುತ್ತೆ. ಸೆಡೆಂಟ್ರಿ ವರ್ಕು ಅಂದ್ರೆ ಯಾವಾಗ್ಲೂ ಒಂದೇ ಕಡೆ ಕೂತು ಕೆಲಸ ಮಾಡುವಂಥವ್ರಿಗೆ, ಮತ್ತೆ ಕೆಲಸನೇ ಮಾಡದೆ ಸೋಮಾರಿಗಳಾಗಿರುವಂಥವ್ರಿಗೆ, ಮತ್ತೆ ಒಬೆಸಿಟಿ ಅಂದ್ರೆ ಬೊಜ್ಜಿರೋರ್ಗೂ ಕೂಡ ಕೊಲೆಸ್ಟ್ರಾಲ್ ಬರೋ ಚಾನ್ಸಸ್ ಇರುತ್ತೆ. ಮತ್ತೆ ಅನ್ಹೆಲ್ತಿ ಡಯಟ್ ಫುಡ್ಸು ಅಂದ್ರೆ ಜಾಸ್ತಿ ಎಣ್ಣೆಲಿ ಕರಿದ ಪದಾರ್ಥಗಳನ್ನ, ಆಮೇಲೆ ತುಂಬಾ ಮಾಂಸಾಹಾರ ಸೇವನೆ ಮಾಡೋರ್ಗು ಕೂಡ ಕೊಲೆಸ್ಟ್ರಾಲು ಜಾಸ್ತಿ ಆಗೋ ಸಂಭವ ಇರುತ್ತೆ. ಮತ್ತೆ ಆಲ್ಕೋಹಾಲ್ ಸೇವನೆ ಮಾಡೋರ್ಗೆ, ಕಾಫಿ ಟೀನ ಜಾಸ್ತಿ ಕುಡಿಯುವಂಥವ್ರಿಗೆ, ಮತ್ತೆ ನಿದ್ರಾಹೀನತೆ ಇರೋರ್ಗು ಕೂಡ Cholesterol ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆಂಗ್ಸೈಟಿ, ಡಿಪ್ರೆಷನ್ ಕಾಯಿಲೆ ಇರೋರ್ಗೆ, ಸ್ಮೋಕಿಂಗ್ ಮಾಡೋರ್ಗೆ, ಇವ್ರಿಗೆಲ್ಲ ಕೂಡ Cholesterol ಜಾಸ್ತಿ ಇರುತ್ತೆ. ಇದಿಷ್ಟು Cholesterol ಅಂದ್ರೆ ಏನು, ಅದು ನಮ್ಮ ದೇಹದಲ್ಲಿ ಏನ್ ಕೆಲಸ ಮಾಡುತ್ತೆ, ಅದ್ರ ಉಪಯೋಗ ಏನು, ಮತ್ತೆ Cholesterol ಬರಕ್ಕೆ ಏನೇನ್ ಕಾರಣ, Cholesterol ಜಾಸ್ತಿ ಆದ್ರೆ ನಮ್ಮ ದೇಹದಲ್ಲಿ ಏನೆಲ್ಲ ಕಾಯಿಲೆಗಳು ಬರುತ್ತೆ ಅಂತ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಾನು ನಮ್ಮ ಕುಟುಂಬದಲ್ಲಿ ಸದಸ್ಯರಿಗೆ ಎಲ್ಲರಿಗೂ ಬೇಕಾದಂಥ ಉಪಯೋಗ ಆಗುವಂತಹ ಆರೋಗ್ಯ ಸಂಬಂಧಪಟ್ಟ ಮಾಹಿತಿಗಳನ್ನ ನನ್ನ ವಿಡಿಯೋದಲ್ಲಿ ಕೊಡ್ತೀನಿ. ನೀವೆಲ್ಲ ನನ್ನ ವಿಡಿಯೋನ ನೋಡಿ ನಿಮ್ಮ ಮತ್ತೆ ನಿಮ್ಮ ಕುಟುಂಬ ಸದಸ್ಯರ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. Thank you.